ಹಾಯ್ ಗೈಸ್, ಮುರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. Ace E V launch ಆಗಿ ಎರಡು ವರ್ಷ ಆಯಿತು. ಸೊ ಎಲೆಕ್ಟ್ರಿಕ್ ವೆಹಿಕಲಲ್ಲೂ ಕೂಡ ಅಂದರೆ ಏಸ್ ಯಾವ ಥರ ಒಂದು ಲೆಗೆಸಿ ಕ್ರಿಯೇಟ್ ಮಾಡಿತ್ತು, ಅದೇ ಥರ ಒಂದು ಲೆಗೆಸಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೆ. ಯಾಕೆಂದರೆ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಸೊ ಇವಾಗ ಏಸ್ ಇ ವಿ ಬಂದ್ಬಿಟ್ಟು ಪೇಲೋಡ್ ಇನ್ಕ್ರೀಸ್ ಆಗಿದೆ ನೋಡ್ಬೋದು. Payload six fifty K G ಬರ್ತಾ ಇತ್ತು, ಇವಾಗ thousand K G payload ಬರುತ್ತೆ. ಸೊ ಹಾಗಾಗಿನೇ ನಿಮಗೆ ಫ್ರಂಟಲ್ಲಿ ಇ ವಿ ತೌಸಂಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಒಂದು ಗಾಡಿ ಬಗ್ಗೆನೇ ಇವತ್ತಿನ ವಿಡಿಯೋ. ಏಸ್ ಇ ವಿ ತೌಸಂಡಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಆ್ಯಂಡ್ ಏನೆಲ್ಲ ಅಪ್ಡೇಟ್ಸ್ ಮಾಡಿದ್ದಾರೆ, ಇದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಬನ್ನಿ ಆಗಿದ್ರೆ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
The century, it's the night that never ends. We could party till the morning and we'll do it all again. Do it all again. Do it all again. Do it all again.
So obviously payload ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದಾಗ ಮುಂಚೆ ತುಂಬ ಜನದ ರಿಕ್ವೈರ್ಮೆಂಟ್ ಇದ್ದಿದ್ದೆ ಆ್ಯಕ್ಚುಲಿ. ಸೊ ಒಂದಷ್ಟು ಅಪ್ಲಿಕೇಶನ್ಸ್ಗೆ ಯೂಸ್ ಮಾಡೋದಕ್ಕಾಗ್ತಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಕ್ಲೋಸ್ಡ್ ಬಾಡಿ ಇದ್ರಲ್ಲಿ ಬರ್ತಾ ಇತ್ತು. ಇವಾಗ ನೋಡ್ತಿರ್ಬೋದು ಓಪನ್ ಡೆಕ್ ಕೊಟ್ಟಿದ್ದಾರೆ. ಸೊ ಇದು ಸೇಮ್ ಇದೆ ಲೆಂತ್ ಆ್ಯಂಡ್ ವಿಡ್ತ್ ಎಲ್ಲ, ಬಟ್ ಓಪನ್ ಡೆಕ್ ಕೊಟ್ಟಿರೋದ್ರಿಂದ ಎಲ್ಲ ಅಪ್ಲಿಕೇಶನ್ಸ್ಗೆ ಎಫ್ ಎಮ್ ಸಿ ಜಿ ಆಗಿರ್ಬೋದು ಅಥವಾ ವಾಟರ್ ಬಾಟಲ್ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಅಪ್ಲಿಕೇಶನ್ಸ್, ಎಲ್ಲ ಅಪ್ಲಿಕೇಶನ್ಸ್ಗೂ ಯೂಸ್ ಆಗುತ್ತಿದ್ದು. ಸೊ ಇನ್ಫ್ಯಾಕ್ಟ್ ತುಂಬ ಜನ ಇದನ್ನು ಯೂಸ್ ಮಾಡ್ತಿದ್ದಿದೆ actually daily grocery distribution and also water bottle ಮತ್ತು ವೆಜಿಟೇಬಲ್ಸ್ ಸಪ್ಲೈಗೋಸ್ಕರ ಇದನ್ನ ಎಲ್ಲದಕ್ಕೂ ಯೂಸ್ ಮಾಡ್ತಿದ್ರು. ಸೊ ಇವಾಗ ಇನ್ನೂ ಈಸಿಯಾಗಿ ಯೂಸ್ ಮಾಡ್ಬೋದು, ಪೇಲೋಡ್ ಕೂಡ ಇನ್ಕ್ರೀಸ್ ಆಗಿರೋದ್ರಿಂದ. ಅದ್ರ ಜೊತೆಗೆ ಪೇಲೋಡ್ ಅಷ್ಟೇ ಅಲ್ಲ, ರೇಂಜು ಕೂಡ ಇನ್ಕ್ರೀಸ್ ಆಗಿದೆ. ರೇಂಜ್ ಬಂದ್ಬಿಟ್ಟು ಇಷ್ಟು ದಿನ ನಿಮಗೆ ಬರ್ತಿದ್ದಿದ್ದು one fifty four kilometre range, ಇವಾಗ one sixty one kilometre range ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆಲ್ಲ ಗೊತ್ತೇ ಇದೆ, ಇದರ ಆಪ್ರೇಷನಲ್ ಕಾಸ್ಟ್ ಬಂದ್ಬಿಟ್ಟು ಅಂದರೆ ರನ್ನಿಂಗ್ ಕಾಸ್ಟು ಬರೀ one rupee per kilometre. So one of the best ಅಂತ ಹೇಳಿದ್ರೆ ಅದೇ ನಿಮಗೆ. ಸೊ ಪೆಟ್ರೋಲ್ ವೆಹಿಕಲ್ಗೆಲ್ಲ ಮತ್ತು ಡೀಸೆಲ್ ವೆಹಿಕಲ್ಗೆಲ್ಲ ಕಂಪೇರೇ ಮಾಡೋಂಗಿಲ್ಲ, ಅಷ್ಟೆಲ್ಲ ಸೇವಿಂಗ್ಸು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಆಗುತ್ತೆ. ಆ್ಯಂಡ್ ಇದು ಏಕೈಕ ವೆಹಿಕಲ್ ಆ್ಯಕ್ಚುಲಿ ಈ ತೌಸಂಡ್ ಪೇಲೋಡ್ ಅಂದರೆ ತೌಸಂಡ್ ಕೆ ಜಿ ಪೇಲೋಡ್ ಜೊತೆಗೆ ಬರ್ತಾ ಇರೋದು. ಸೊ ನೋಡ್ತಿರ್ಬೋದು ಫ್ರಂಟ್ ಲುಕ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಸಿಮಿಲರ್ ಲುಕ್ ಬರುತ್ತೆ, ಏನೂ ಅಂತ ಚೇಂಜಸ್ ಇಲ್ಲ. ಸೊ ಇ ವಿ ಅಂತ ಹೇಳಿ ಬ್ಯಾಡ್ಜಿಂಗ್ ನೋಡ್ಬೋದು, ಇ ವಿ ತೌಸಂಡ್ ಅಂತ ಹೇಳಿದ್ರಿ. ಸೊ ಆ್ಯಂಡ್ ಜೊತೆಗೆ ಫ್ರಂಟಲ್ಲಿ ನಿಮಗೆ ಬೇರೆ ಏನೂ ಚೇಂಜಸ್ ಇಲ್ಲ. ಸೊ ಇದರಲ್ಲಿ ಚೇಂಜ್ ಆಗಿರೋದು ಅಂತ ಹೇಳಿದ್ರೆ ಕಂಪ್ಲೀಟ್ ಒಂದು ಬ್ರೇಕಿಂಗ್ ಸಿಸ್ಟಮ್ ಚೇಂಜ್ ಆಗಿದೆ ಆ್ಯಂಡ್ ಆಲ್ಸೋ ಸಸ್ಪೆನ್ಷನ್ ಸೆಟಪ್ ಸ್ವಲ್ಪ ಇಂಪ್ರೂವೈಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಈ ಒಂದು ಸ್ಟೇರಿಂಗ್ ಏನು ನೋಡ್ತಾ ಇದ್ದೀರಾ ಅಂದರೆ ಒಳಗಡೆ ಇಂಟೀರಿಯರ್ ಕೂಡ ಚೇಂಜ್ ಸೇಮೇ ಇದೆ. ಸ್ಟೇರಿಂಗ್ ಬಂದ್ಬಿಟ್ಟು ಇನ್ನಷ್ಟು ಸ್ಮೂತರ್ ಆಗಿದೆಯಂತೆ, ಒಂದಷ್ಟು ಕ್ಯಾಲಿಬ್ರೇಷನ್ ಎಲ್ಲ ಚೇಂಜ್ ಮಾಡಿರೋದ್ರಿಂದ. ಆ್ಯಂಡ್ ಇದರಲ್ಲಿ ಎಲೆಕ್ಟ್ರಾನಿಕ್ ಡ್ರೈವ್ ಟ್ರೈನ್ ಕೊಟ್ಟಿರೋದ್ರಿಂದ ಸೊ ನೋಡ್ತಿರ್ಬೋದು ರಿವರ್ಸು ನ್ಯೂಟ್ರಲ್ಲು ಡಿ ಅಂತ ಕೊಟ್ಟಿದ್ದಾರಲ್ಲ, ಸೊ ಇದರಿಂದಾಗಿ ಈಸಿ ಇರುತ್ತೆ ಡ್ರೈವಿಂಗು, ಯಾವುದೇ ಥರ ಕ್ಲಚ್ ಆಗಲಿ ಗೇರ್ ಆಗಲಿ ಇದರಲ್ಲಿ ಇರಲ್ಲ. ಸೊ ಆ್ಯಂಡ್ ಜೊತೆಗೆ ಇದನ್ನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಕ್ಯಾಬಿನ್ ಬಂದ್ಬಿಟ್ಟು ತುಂಬಾ ಸೈಲೆಂಟ್ ಆಗಿರುತ್ತೆ. ಸೊ ನಿಮಗೆ ಪೀಸಾಗೆ ಡ್ರೈವ್ ಮಾಡ್ಬೋದು, ಪಿನ್ ಡ್ರಾಪ್ ಸೈಲೆನ್ಸ್ ಕೂಡ ಒಳಗಡೆ ಇರುತ್ತೆ. ಅಂದರೆ ಅಷ್ಟು ಚೆನ್ನಾಗಿದೆ ಡ್ರೈವ್ ಟ್ರೈನ್ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ. ನೋಡ್ತಿರ್ಬೋದು ಇಂಟೀರಿಯರಲ್ಲಿ ಅದು ಬಿಟ್ಟರೆ ಇನ್ನು ನಿಮಗೆ ಏನೂ ಕೂಡ ಚೇಂಜಸ್ ಇಲ್ಲ, ಸೀಟ್ ಅಡ್ಜಸ್ಟ್ಮೆಂಟ್ ಕೂಡ ಆಗುತ್ತೆ. ಸೊ ಇಂಟೀರಿಯರ್ ನಿಮಗೆ ಆಲ್ಮೋಸ್ಟ್ ಸೇಮೇ ಬರುತ್ತೆ. ಸೊ ಇಂಟೀರಿಯರಲ್ಲಿ ಏನೂ ಚೇಂಜಸ್ ಇಲ್ಲ. ಸಸ್ಪೆನ್ಷನ್ನು ಮತ್ತು ಈ ಒಂದು ಸ್ಟೇರಿಂಗ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಒಂದು ಟೆಸ್ಟ್ ಡ್ರೈವ್ ಕೂಡ ಹೇಳಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ರೇಂಜ್ ಎಲ್ಲ ಇನ್ಕ್ರೀಸ್ ಆಗಿದೆ ಹೌದು, ಬಟ್ ಅದ್ರ ಜೊತೆಗೆ ಇದು ಕೂಡ ಅಷ್ಟೇ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಅದನ್ನು ನಾವು ಡ್ರೈವ್ ಮಾಡಿದಾಗಲೇ ಗೊತ್ತಾಗುತ್ತೆ. ಸೊ ಅವಾಗಲೇ ಹೇಳಬೇಕಾದ್ರೆ ಇದು ಅರ್ಬನ್ ಯೂಸೇಜ್ಗೆ ಅಂತ ಹೇಳ್ತಾ ಇದ್ದೆ. ಸೊ ಅರ್ಬನ್ ಯೂಸೇಜ್ಗೆ ಹೌದು. ಅದ್ರ ಜೊತೆಗೆ ಇತ್ತೀಚೆಗಂತೂ ಎಲ್ಲ ಒಂದು ಅಂದರೆ ಹಳ್ಳಿಗಳಲ್ಲೂ ಯೂಸ್ ಮಾಡ್ತಾ ಇದ್ದಾರೆ ಎ ಸಿ ವಿನ. ಯಾಕೆಂದರೆ ನಾನೇ ಒಂದು ಕೊಳ್ಳೇಗಾಲದಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಅದು ನೆನಪಾಯಿತು ನನಗೆ. ಸೊ ಕೊಳ್ಳೇಗಾಲದಲ್ಲಿ ವಿಡಿಯೋ ಮಾಡಿದಾಗ ಅವರು ಬಂದು ಕೊಕೊಕೋಲಾ ಡಿಸ್ಟ್ರಿಬ್ಯೂಷನ್ಗೆ ಎ ಸಿ ವಿನ ಯೂಸ್ ಮಾಡಿ ಒಳ್ಳೆ ರೇಂಜ್ ಕೂಡ ತಗೋತಾ ಇದ್ರು. ಅಂದರೆ ಕ್ಲೀನಾಗಿ ಪ್ಲ್ಯಾನ್ ಮಾಡ್ಕೊತಾ ಇದ್ರು, ಯಾವಾಗ ಚಾರ್ಜ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ. ಚಾರ್ಜಿಂಗ್ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ಚಾರ್ಜಿಂಗ್ ಸ್ಟೇಷನ್, ಅದು ಕೂಡ fast charging station across India ಇದೆ. ಅದ್ರ ಜೊತೆಗೆ ಸರ್ವಿಸ್ ಸೆಂಟರ್ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ರೆ ಎಕ್ಸ್ಕ್ಲೂಸಿವ್ ಸರ್ವಿಸ್ ಸೆಂಟರ್, ಅದು ಕೂಡ dedicated service centre for electric vehicle ಟಾಟಾದವರು develop ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಸರ್ವಿಸ್ ಸ್ಟೇಷನಲ್ಲೂ ಕೂಡ ನಿಮಗೆ ಸಿಗುತ್ತೆ. ಅದು one fifty plus service stations across India ನಿಮಗೆ ಸಿಗುತ್ತೆ, ಅದು ಕೂಡ ಡೆಡಿಕೇಟೆಡ್ ಮ್ಯಾನ್ ಪವರ್ ಜೊತೆಗೆ. ಆ್ಯಂಡ್ ಫ್ಲೀಟ್ ಎಡ್ಜ್ ಅಂತ ಏನು ನೋಡ್ತೀರಾ ನೀವು, ಫ್ಲೀಟ್ ಎಡ್ಜಲ್ಲೂ ಕೂಡ ಇದರ ರೇಂಜ್ ಆಗಿರ್ಬೋದು, ಬ್ಯಾಟ್ರಿ ಹೆಲ್ತ್ ಆಗಿರ್ಬೋದು, ಇದೆಲ್ಲದನ್ನು ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಅಲ್ಲಿ ನೀವು ಸರ್ವಿಸ್ ಸೆಂಟರ್ಗೆ ಹೋದಾಗ ಸರ್ವಿಸ್ ಮಾಡುವಂಥ ಟೈಮಲ್ಲಿ ನೀವು ಅದನ್ನು ಚೆಕ್ ಕೂಡ ಮಾಡ್ಬೋದು, ಅದನ್ನು ನಿಮಗೆ ತಿಳಿಸ್ಕೊಡ್ತಾರೆ. ನೋಡ್ತಿರ್ಬೋದು ಹಿಂದೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸು ಕೂಡ ಬರುತ್ತೆ, ನೋಡ್ಬೋದು. So as a standard spare wheel ಬಂದ್ಬಿಟ್ಟು ಕೆಳಗಡೆ ಮೌಂಟ್ ಆಗಿದೆ. ಸೊ ಈಸಿಯಾಗಿ ಇವಾಗ ನೀವು ಈ ಒಂದು ಬಾಡಿ ಏನು ನೋಡ್ತಾ ಇದ್ದೀರಾ, ಸೊ ಈ ಫ್ಲ್ಯಾಟ್ ಬಾಡಿನ ಆರಾಮಾಗಿ ನೀವು ಯಾವ ಥರ ಬೇಕಾದರೂ ಚೇಂಜ್ ಮಾಡ್ಕೊಬೋದು, ಬಿಲ್ಡ್ ಮಾಡ್ಕೋಬೋದು ನಿಮ್ಮ ಒಂದು ಪರ್ಪಸ್ಸಿಗೆ ತಕ್ಕಂಗೆ. ಸೊ ಅಪ್ಲಿಕೇಶನ್ಸು ನಿಮ್ದು ಏನಿದೆ ಅದ್ರ ತಕ್ಕಂಗೆ ನೀವು ಚೇಂಜ್ ಮಾಡ್ಕೋಬೋದು. ಸೊ ಇನ್ನು ಸೈಡ್ ಪ್ರೊಫೈಲ್ ನೋಡ್ಬೋದು ನೀವು. ಸೊ ಇಲ್ಲೇ ಆ್ಯಕ್ಚುಲಿ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ. ಸೊ ಇಲ್ಲಿ ಚಾರ್ಜ್ ಮಾಡ್ಕೋಬೋದು. ಏನಪ್ಪ ಅಂತ ಹೇಳಿದ್ರೆ, if in case ಏನಾದರೂ ತುಂಬ ಜನ ಕೇಳ್ಬೋದು, ಸರ್ ಯಾವಾಗಲೂ ನಾನು ಹೊರಗಡೆನೇ ಚಾರ್ಜ್ ಮಾಡೋದಕ್ಕಾಗಲ್ಲ, ಫಾಸ್ಟ್ ಚಾರ್ಜಿಂಗ್ ಸ್ಟೇಷನ್ಸು ತುಂಬ ಹೆಲ್ಪ್ ಮಾಡುತ್ತೆ. ಹೌದು, ಅಂದರೆ ಎಸ್ಪೆಷಲಿ ಒಂದು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಫಾಸ್ಟ್ ಚಾರ್ಜಿಂಗ್ ಸ್ಟೇಷನ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಇಮಿಡಿಯೇಟಾಗಿ ಚಾರ್ಜ್ ಮಾಡ್ಕೊಬೋದು. ಅದು ಕೂಡ ಒನ್ not five ಮಿನಿಟ್ಸಲ್ಲೇ ಚಾರ್ಜ್ ಆಗುತ್ತೆ. ಕಂಪ್ಲೀಟ್ ಒಂದು ಬ್ಯಾಟ್ರಿ ನಿಮಗೆ one nought five minutes charge ಮಾಡಿದ್ರೆ one sixty one kilometre range ಕೊಡುತ್ತೆ ಅಂತ ಹೇಳಿದ್ರೆ, ಸೊ ಅದಕ್ಕೋಸ್ಕರನೇ ಅಷ್ಟು ಬೇಗ ಅಷ್ಟು ರ್ಯಾಪಿಡಾಗಿ ಎ ಸಿ ವಿ ಎಲ್ಲ ಕಡೆ ಬರ್ತಾ ಇರೋದು ಆ್ಯಂಡ್ ನಿಮಗೆ ಸಿಗ್ತಾ ಇರೋದು ಅಷ್ಟು ಈಸಿಯಾಗಿ, ಅಂದರೆ ಎಲ್ಲ ಪಾಪ್ಯುಲಾರಿಟಿ ಹೊಂದ್ತಾ ಇರೋದು. ಸೊ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ರೇಂಜ್ ಕೂಡ ಚೆನ್ನಾಗಿದೆ. ನೋಡ್ತಿರ್ಬೋದು. ಇದನ್ನು ನೀವು ಓಪನ್ ಮಾಡ್ತು ಅಂತ ಹೇಳಿದ್ರೆ ಇಲ್ಲಿ ಸಿಕ್ಸ್ಟೀನ್ ಆ್ಯಂಪ್ ಅಂದರೆ ಚಾರ್ಜಿಂಗ್ ಸಾಕೆಟ್ ಯೂಸ್ ಮಾಡ್ಕೊಂಡೇ ಚಾರ್ಜ್ ಮಾಡ್ಬೋದು. ಸೊ ಮನೇಲೇ ಈಸಿಯಾಗಿ ಚಾರ್ಜ್ ಮಾಡ್ಬೋದು. ಸೊ ಎಲ್ಲಿ ಬೇಕಾದರೂ ಅಂದರೆ ಮನೇಲಾಗಿರ್ಬೋದು, ವೇರ್ ಹೌಸಲ್ಲಾಗಿದ್ರು ಚಾರ್ಜ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. A C V already features ಎಲ್ಲ ನೋಡಿದ್ರಿ. ಇವಾಗ ಇದನ್ನು ಟೆಸ್ಟ್ ಡ್ರೈವ್ ಮಾಡಿ ನೋಡೋಣ. ಸೊ ಇವರು ಟ್ರ್ಯಾಕಲ್ಲಿ, ಟೆಸ್ಟ್ ಟ್ರ್ಯಾಕಲ್ಲಿ ಡ್ರೈವ್ ಮಾಡ್ತಾರೆ. ಸೊ ಯಾವ ಥರ ಫೀಲ್ ಇದೆ ಒಳಗಡೆ ಕ್ಯಾಬಿನಲ್ಲಿ, ಏನಾದರೂ ಚೇಂಜ್ ಆಗಿದೆಯಾ, ಸಸ್ಪೆನ್ಷನ್ ಸೆಟಪ್ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಸ್ಟೇರಿಂಗ್ ಸ್ಮೂತ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರೀವಿಯಸ್ಲಿ ಕೂಡ ಇದನ್ನು ರಿವ್ಯೂ ಕೂಡ ಮಾಡಿದ್ವಿ. ಸೊ ಇವಾಗ ಯಾವ ಥರ ಒಂದು ಕಂಫರ್ಟ್ ಇದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಒಂದ್ಸಲಿ ಟೆಸ್ಟ್ ಟ್ರ್ಯಾಕ್ಗೆ ಹೋಗೋಣ, ಈ ಒಂದು ಗಾಡೀಲಿ ಸ್ಟಾರ್ಟ್ ಮಾಡೋಣ ಬನ್ನಿ. ಆ್ಯಂಡ್ ಮೋರೋವರ್ ಈ ಗಾಡಿದು ಸೌಂಡ್ ಆಲ್ರೆಡಿ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೆ ಒಂದು ರೀಲ್ಸಲ್ಲಿ, ಪಿನ್ ಡ್ರಾಪ್ ಸೈಲೆನ್ಸ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹಪ್ ಮಾಡಿದ್ರೆ ಸೊ ಒಳಗಡೆ ಸೌಂಡೇ ಕೇಳಲ್ಲ ಆ್ಯಕ್ಚುಲಿ. ಇದನ್ನು ಡೌನ್ ಮಾಡಿದ್ದೀನಿ, ಆದರೂ ಕೂಡ ಅಷ್ಟು ಸೌಂಡ್ ಕೇಳ್ತಾ ಇಲ್ಲ. So one of the best drive train ಇರೋದು ಆ್ಯಕ್ಚುಲಿ. ಸೊ ಇವಾಗ ಡ್ರೈವಿಂಗ್ ಸ್ಟಾರ್ಟ್ ಮಾಡ್ತಾರೆ, ನೋಡ್ಕೋಬೋದು. ಸೊ ಎಲೆಕ್ಟ್ರಾನಿಕ್ ಡ್ರೈವ್ ಮೋಡ್ಸ್ ಕೂಡ ಬರುತ್ತೆ ಇದರಲ್ಲಿ. ಸ್ಪೀಡ್ ಸ್ಪೀಡ್ ಜಾವ್ ಕಿತ್ನಾ ಜಾತಾ ಹೈ ಸ್ಪೀಡ್?
देखो
ವೀಕ್ಷಕರೇ, ಟಾಪ್ ಸ್ಪೀಡ್ ನೋಡ್ಕೊಂಬಿಡಿ ಎ ಸಿ ವಿದು. ಸೊ ಎಲೆಕ್ಟ್ರಿಕ್ ವೆಹಿಕಲ್ ಎಷ್ಟು ಸ್ಪೀಡ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬಿಡಿ. ಆ್ಯಂಡ್ ಪವರು ಕೂಡ ಜಾಸ್ತಿ ಆಗಿದೆ ಅಂತೆ. So fifty four, fifty six, fifty eight, fifty nine. So ಇವಾಗ ಇಲ್ಲಿ ಬ್ರೇಕಿಂಗ್ ಚೆಕ್ ಮಾಡ್ಕೊಳ್ಳಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
अभी और
ಅವು ಅಭಿ ಅವ್ರ ಜನ ಎಸ್. ಸೊ ಬ್ರೇಕಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಸಸ್ಪೆನ್ಷನ್ನು ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಇಂಪ್ರೂವ್ ಆಗಿದೆ. ಸೊ ಆ್ಯಸ್ ಯೂಶುವಲ್ ನಿಮಗೆ ಒಂದು ಫೈವ್ ವೋಲ್ಟ್ಸ್ದು ಚಾರ್ಜಿಂಗ್ ಸಾಕೆಟ್ ಕೂಡ ಕೊಡ್ತಾರೆ, U S B type. And electronic drive modes ಬರೋದ್ರಿಂದ ತುಂಬ ಈಸಿ ಇರುತ್ತೆ ಡ್ರೈವ್ ಮಾಡೋದಕ್ಕೆ, ಸೌಂಡ್ ಕೂಡ ಕಮ್ಮಿ ಇರುತ್ತೆ. अभी स्टीयरिंग फील कैसा है? अच्छा है?
हाँ
पहला भी आप प्लांट में ड्राइव किया था I थिंक.
हाँ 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 जी।
सो अभी अच्छा है स्टीयरिंग फील? सो इम्प्रूव हो गया है ना?
स्मूथ
स्मूथ हो गया है, करेक्ट. सस्पेंशन
बढ़िया।
सस्पेंशन बढ़िया है ना?
जी
सो कार जैसा फीलिंग है ना?
जी
सो हंड्रेड परसेंट नहीं, एटलीस्ट नाइन्टी परसेंट car जैसा फीलिंग है.
जी।
ಸೊ ಅವ್ರು ನೋಡ್ಬೋದು, ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಡಿಸ್ಪ್ಲೇ ಬರುತ್ತೆ. ಸೊ ಇದೆಲ್ಲ ಸೇಮೇ ಇದೆ. ಮೇನ್ ಚೇಂಜಸ್ ಏನಪ್ಪ ಅಂತ ಹೇಳಿದ್ರೆ ಇವಾಗ ಡ್ರೈವ್ ಟ್ರೈನು ಕೂಡ ಸೇಮೇ ಇದೆ. ಸೊ ಒಂದು ರೇಂಜ್ ಇನ್ಕ್ರೀಸ್ ಮಾಡಿದ್ದಾರೆ ಆ್ಯಂಡ್ ಆಲ್ಸೋ ಪೇಲೋಡ್ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ನೋಡ್ಬೋದು, ಸಖತ್ತು ಒಳ್ಳೆ ಫೀಲ್ ಕೊಡುತ್ತೆ ಕುತ್ಕೊಂಡು ಒಳಗಡೆ ಹೋಗ್ತಾ ಇದ್ರೆ. ನನಗಂತೂ ಎ ಸಿ ವಿ ಒಳ್ಳೆ ಮಜಾ ಕೊಡುತ್ತೆ ಒಳಗಡೆ ಕುತ್ಕೊಂಡ್ರೆ. ನೋಡಿದ್ರಲ್ಲ, ಆಲ್ಮೋಸ್ಟ್ ಸಿಕ್ಸ್ಟಿ ಸ್ಪೀಡು ಈಸಿಯಾಗಿ ಹೋಗ್ಬಿಡುತ್ತೆ. ಸೊ ಇದು ಎಂಥ ಒಂದು ಅಪ್ಲಿಕೇಶನ್ ಆಗಿರಲಿ, ನಿಮ್ಮ ಅಪ್ಲಿಕೇಶನ್ ಬಂದ್ಬಿಟ್ಟು ಅದು ಪೇಂಟ್ ಡಿಸ್ಟ್ರಿಬ್ಯೂಷನ್ ಆಗಿರಲಿ ಅಥವಾ ವಾಟರ್ can distribution ಆಗಿರಲಿ ಅಥವಾ ಯಾವುದೇ ಒಂದು ಅಪ್ಲಿಕೇಶನ್ ಆಗಿರಲಿ, ಎಫ್ ಎಮ್ ಸಿ ಜಿ ಆಗಿರಲಿ, ಎಲ್ಲ ಅಪ್ಲಿಕೇಶನ್ಸ್ಗೂ ಯೂಸ್ ಆಗುವಂತಹ ಒಂದು ಗಾಡಿ. ಯಾಕೆಂದರೆ ಸ್ಪೀಡ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಸಿಕ್ಸ್ಟಿ ಸ್ಪೀಡ್ ತನಕ ಹೋಗುತ್ತೆ top speed. And also city driving ಹೇಳಿ ಮಾಡಿಸಿದಂಥ ಗಾಡಿ. ಏಸ್ ಬಂದ್ಬಿಟ್ಟು ನಿಮಗೆಲ್ಲ ಮುಂಚೆಯಿಂದ ಗೊತ್ತಿರೋ ಹಾಗೆ ಸಿಟಿ ಡ್ರೈವಿಂಗ್ ಅಂತಲೇ ಹೇಳಿ ಮಾಡಿಸಿರುವಂಥ ಒಂದು ಗಾಡಿ ಅರ್ಬನ್ ಯೂಸೇಜ್ಗೆ. ಸೊ ನೋಡಿದ್ರಲ್ಲ, ಇದು ಬಂದು ಸ್ಮಾಲ್ ಟೆಸ್ಟ್ ಡ್ರೈವ್ ಆಗಿತ್ತು. ಸೊ ಬನ್ನಿ ಇವಾಗ ಫೈನಲ್ ಒಂದು ಕನ್ಕ್ಲೂಷನ್ ಮಾಡ್ಬಿಡೋಣ. ಸೊ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಎ ಸಿ ವಿಯಲ್ಲಿ ಇವಾಗ ಒಂದು ಪೇಲೋಡ್ ಇನ್ಕ್ರೀಸ್ ಆಗಿದೆ, ರೇಂಜ್ ಇನ್ಕ್ರೀಸ್ ಆಗಿದೆ, ಆ್ಯಂಡ್ ಆಲ್ಸೋ ಸಸ್ಪೆನ್ಷನ್ ಆಗಿರ್ಬೋದು, ಮತ್ತು ಬ್ರೇಕಿಂಗ್ ಸಿಸ್ಟಮ್ ಆಗಿರ್ಬೋದು, ಆ್ಯಂಡ್ ಆಲ್ಸೋ ಸ್ಟೇರಿಂಗ್ ಆಗಿರ್ಬೋದು, ಇದೆಲ್ಲ ಇಂಪ್ರೂವ್ ಆಗಿದೆ ನಿಮಗೆ. ಅದ್ರ ಜೊತೆಗೆ ಚಾರ್ಜಿಂಗ್ ಸ್ಟೇಷನ್ಸು ಕೂಡ ಎಲ್ಲ ಕಡೆ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ. One fifty plus charging stations, ಅದು ಕೂಡ ಸೂಪರ್ ಫಾಸ್ಟ್ ಚಾರ್ಜಿಂಗ್ ಸ್ಟೇಷನ್ಸು ನಿಮಗೆ ಅಕ್ರಾಸ್ ಇಂಡಿಯಾ ಅವೈಲೇಬಲ್ ಇದೆ. ಆ್ಯಂಡ್ ಡೆಡಿಕೇಟೆಡ್ ಸರ್ವಿಸ್ ಸೆಂಟರ್ನು ಕೂಡ ಎನ್ಶೂರ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಡೆಡಿಕೇಟೆಡ್ ಮ್ಯಾನ್ ಪವರ್ ಜೊತೆಗೆ ಆ್ಯಂಡ್ ಫ್ಲೀಟ್ ಎಡ್ಜ್ ಫ್ಲೀಟ್ ಎಡ್ಜಲ್ಲಿ ಎಲ್ಲ ರೀತಿಯ ಟ್ರ್ಯಾಕಿಂಗ್ ಕೂಡ ಇದರಲ್ಲಿ ನೀವು ಮಾಡ್ಬೋದು. In the sense battery health ಯಾವ ಥರ ಇದೆ ಆ್ಯಂಡ್ ಆಲ್ಸೋ ಡ್ರೈವರ್ ಪರ್ಫಾರ್ಮೆನ್ಸ್ ಯಾವ ಥರ ಇದೆ. If in case ಏನಾದರೂ ರೇಂಜ್ ಕಮ್ಮಿ ಬರ್ತಿದ್ರೆ ಅದನ್ನು ಕೂಡ ಅನಲೈಸ್ ಮಾಡಿ ತಿಳಿಸ್ಕೊಡ್ತಾರೆ. ಆ್ಯಂಡ್ ಟ್ರಿಪ್ನ ಅನಲೈಸ್ ಮಾಡ್ತಾರೆ, ಯಾವ ಥರ ನೀವು ಟ್ರಿಪ್ಪಲ್ಲಿ ಪರ್ಫಾರ್ಮ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ನೀವೇ ಒಂದು ಚೆಕ್ ಮಾಡ್ಕೋಬೋದು. ಫ್ಲೀಟ್ ಎಡ್ಜ್ ಅಂಡರಲ್ಲೂ ಕೂಡ ಇದು ಬರೋದ್ರಿಂದ ನಿಮಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಆ್ಯಂಡ್ ಎ ಸಿ ವಿನ ಯಾರಾದರೂ ತೊಗೋಬೇಕು ಅಂತಿರೋರು ಆದಷ್ಟು ಬೇಗ ನಿಮ್ಮ ಒಂದು ನಿಯರ್ ಬೈ ಡೀಲರ್ಶಿಪ್ಗೆ ವಿಸಿಟ್ ಮಾಡಿ. ನಿಜವಾಗ್ಲೂ ಒಂದು ಒಳ್ಳೆ ರೇಂಜ್ ಕೊಡೋಂತಹ ಒಂದು ಏಕೈಕ ವೆಹಿಕಲ್ ಅಂತ ಹೇಳಿದ್ರೆ ಮಿನಿ ಟ್ರಕ್ಗಳಲ್ಲಿ ಅದು Ace E V ಆಗಿದೆ. ಇವಾಗ thousand K G payload ಅಂತ ಹೇಳಿದ್ರೆ ಅದು ಕೂಡ ಎಲೆಕ್ಟ್ರಿಕ್ ವೆಹಿಕಲಲ್ಲಿ it is ಅಂದರೆ ಒಂದು ಸಣ್ಣ ಒಂದು ವಿಷಯ ಅಲ್ಲ ಅದು. ಸೊ ಆದಷ್ಟು ಬೇಗ ವಿಸಿಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ನಮ್ಮನ್ನು ಎಷ್ಟು ದೂರ ಅಂದರೆ ಉತ್ತರಾಖಂಡ್ಗೆ ಒಂದು ಪ್ಲ್ಯಾಂಟ್ಗೆ ಇನ್ವೈಟ್ ಮಾಡಿಬಿಟ್ಟು ಸೊ ಇಲ್ಲಿ Ace E V ತೌಸಂಡ್ನ ರಿವ್ಯೂ ಮಾಡ್ಕೊಳ್ಳೋಕ್ಕೆ ಅಂದರೆ ಅವಕಾಶ ಮಾಡಿಕೊಟ್ಟಂತಹ ಟಾಟಾ ಮೋಟರ್ಸ್ ಕಮರ್ಷಿಯಲ್ ವೆಹಿಕಲ್ಸ್ ಅವ್ರಿಗೆ thanks ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ next video. Until then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends, bye.